ನಮಸ್ಕಾರ, DV News Karnataka, ನಾನು ಶಂಕರ್ ತೊಂಟಾಪುರ.
ವೇದಿಕೆ ಮೇಲೆ ಎಸ್ ಆರ್ ರುದ್ರವಾಡಿ ದಂಪತಿಗಳ ಒಂದು ನಿವೃತ್ತಿ ಪ್ರಯುಕ್ತ ಸನ್ಮಾನ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಅಧ್ಯಕ್ಷರಾದ ಮತ್ತೋಡೆ ಅವರೇ, ಅತಿಥಿಗಳಾದ ರುದ್ರವಾಡಿ ದಂಪತಿಗಳವರೇ, ಎಂಬತ್ನಾಲ್ಕರಿಂದ ಎಂಬತ್ತಾರರವರೆಗೆ ಅಲ್ಲಿ ನೌಕರಿ ಮಾಡಾಗ ಅವ್ರ ಕಾಕವರು ಅಲ್ಲಿ ಡೆಪ್ಯುಟೇಷನ್ ನೌಕರಿ ಮಾಡ್ತಿದ್ರು. ಅವಾಗ ಎಂಬತ್ತಾರನೇ ಇಸ್ವಿಯಲ್ಲಿ ಗ್ರಾಮೀಣ ಪಂಚಾಯತಿ ರಾಜ್ಯ ಅಭಿವೃದ್ಧಿ ಸಚಿವರಾದ ಅಬ್ದುಲ್ ನಜೀರ್ ಸಾಹೇಬ್ ಅವರು ಒಂದು ಆಜ್ಞೆ ಮಾಡಿದರು, ಕುಡಿಯುವ ನೀರಿನ ಸಮಸ್ಯೆ ಸಲುವಾಗಿ ಎಲ್ಲಾ ತಾಲೂಕಿನಲ್ಲಿ ಒಂದೊಂದು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗ ಹೊಸದಾಗಿ ಕ್ರಿಯೇಟ್ ಮಾಡಬೇಕು ಅಂದಾಗ ನಾವು ಅದೇ ಆಫೀಸಿನಲ್ಲಿ ವಿಜಯಪುರದವರು ಎಂಟು ಮಂದಿ ಇದ್ದೇವೆ ಸೇಡಂನಲ್ಲಿ. ನಾಯ್ಕರವರಾಗಿರ್ಬೋದು, ಇವತ್ತ ಸಾಗರ್ ಅಂತಿದ್ರು, ಡಬೇದಾರ್ ಅಂತಿದ್ರು, ನಾನು ಇದ್ದೆ. ನಮ್ಮ ಜೊತೆಗೆ ಒಂದಿಬ್ರು ಮೂರು ಮಂದಿ ಜೊತೆಯಲ್ಲಿ ಸಿಬ್ಬಂದಿ ಒಯ್ದಿತ್ತು ನಾನು. ಅವರೆಲ್ಲರೂ ಕೂಡಿ ಅಲ್ಲಿ ಒಂದು ನಮ್ಮ ಸರ್ಪ್ಲಸ್ ಆಯ್ತು ಸಬ್ ಡಿವಿಷನ್. ಅದನ್ನ ಹ್ಯಾಂಗ್ ಮಾಡ್ಬೇಕಂದ್ರೆ ನಾವು ಪ್ರಸ್ತಾವನೆ ಕಳಿಸ್ಬಿಟ್ಟು ಇಲ್ಲಿ ಒಂದು ಇಂಡಿಗೆ ಒಂದು ಸಬ್ ಡಿವಿಷನ್ ಬೇಕಾಗಿತ್ತು. ಆ ಟೈಮ್ನಾಗ ನಾವು ಪ್ರಸ್ತಾವನೆ ಕಳಿಸಿದಾಗ ನಮ್ದು ಎಂ ಬ್ಲಾಕ್ ಶಿಫ್ಟ್ ಆಗ್ಬಿಡ್ತು ಇಂಡಿಗೆ. ಅದು ನಮ್ಮ ಸುದೈವ. ಅವಾಗ ಅವ್ರು ಹುಚ್ಚಪ್ಪನವರು ಅವ್ರ ಕಾಕವರು ಏನಂದ್ರು, ಆಯ್ತು ನಾವು ಹುಡುಗರು ಡಿಪ್ಲೊಮಾ ಏನ ಅಲ್ಲೇ ಕರ್ಕೊಂಡು ಬಂದ್ರೆ ಏಳು ಸ್ವಲ್ಪ ಅಂತಿದ್ರು, ತಂದು ಭೇಟಿ ಮಾಡ್ಸಿದ್ರು ಅವರಿಗೆ. ಭೇಟಿ ಆದಾಗ ಅಣ್ಣ ಹುಚ್ಚಪ್ಪವ್ರು ಅವ್ರ ಅಣ್ಣವರು ಕರ್ಕೊಂಡು ಬಂದು ಇಲ್ಲಿ ನಿಮ್ ಸಬ್ ಡಿವಿಷನ್ ನಲ್ಲಿ ಇರ್ಲಿ ಅಂತ ಅನುಕೂಲ ಆಯ್ತು, ಬರ್ರಿ ನಮ್ಗೆ ಸ್ವಾಗತ. ಯಾಕಂದ್ರೆ ನಮ್ಮಲ್ಲಿ ಇಂಜಿನಿಯರ್ ಕಡಿಮೆ ಇದ್ರು, ನಾವು ಐದಾರು ಮಂದಿ ಇಂಜಿನಿಯರ್ ನಮ್ಗೆ ಬೇಕಾಗಿದ್ರು, ಆಮೇಲೆ ಕೆಲಸ ಮಾಡೋ ಸ್ಟಾಫ್ನು ಬೇಕಾಗಿತ್ತು. ಅವಾಗ ನಮ್ಮ ರಾಜಕೀಯ ಮುಖಂಡರು ಏನ್ ಹೇಳಿದ್ರು, ಏ ನಿಮ್ಗೆ ಬೇಕಾದ್ರೆ ಡೇಲಿಯಸ್ ಮೇಲೆ ತೊಗೊಂಡ್ಬಿಡ್ರಿ ಅಂತ. ಅವಾಗ ನಾವು ಬಡ ಬಡ ಈ ವೇದಿಕೆ ಮೇಲಿಂದ ಬಿ ಆರ್ ಬಿರಾದರ್ ಆಗಿರ್ಬೋದು, ಆವತ್ತ ನಮ್ಮ ತಳವಾರವರು ಕೂಡ ಬಂದಿದ್ರು. ಆಮೇಲೆ ನಮ್ಮ ಉಪವಿಭಾಗದ ಎಲ್ಲ ಕೆಲವೊಂದು ನಾನ್ ಟೆಕ್ನಿಕಲ್ ಕ್ಲಿನಿಕಲ್ ವರ್ಕ್ ಎಲ್ಲ ಹದಿನೈದು ಮಂದಿಗೆ ನಾವು ಡೈಲಿ ಮೇಲೆ ತಗೊಂಡ್ವಿ.
ಆತ್ಮೀಯರು, ಎಲ್ಲ ಹೇಳಿದ್ರು, ಫಾರೆಸ್ಟ್ ಆಫೀಸರ್ಸು, ನನ್ನೆಲ್ಲ ಸ್ನೇಹಿತರು, ಇಲ್ಲಿವರೆಗೆ ನಾನು ಬೆಳೆದು ಬಂದ ದಾರಿ, ಇಲ್ಲಿ ಸಾಕ್ಷಿಗಳ ಜೀವನದ ಬಗ್ಗೆ ನನ್ನ ಆತ್ಮೀಯರು ಹೇಳಿದರು. ನಾನು ಈ ಇಡೀ ತಾಲೂಕಿಗೆ ಬಂದಾಗ ಸಿಂಗಲ್ ಒಬ್ಬನಾಗಿ ಬಂದಿದ್ದೆ. ಅದು ನಮ್ಮ ಅಣ್ಣ ಇವತ್ತು ಬಂದಿಲ್ಲ, ಅವರ ಅನುಪಸ್ಥಿತಿಯಲ್ಲಿ ನಮ್ದು ಅಂತ ಹೇಳಿ ನಮ್ಮ ಅಣ್ಣವರು ಇಲ್ಲಿ ಬಂದುಬಿಟ್ಟು ಹೋದರು.
ನನ್ನ ಶಿಕ್ಷಣದ ಒಂದು ಸಮಯದಲ್ಲಿ ನನ್ನ ಬಂಧುಗಳು, ಮಿತ್ರರು, ನಮ್ಮ ಅಣ್ಣಂದಿರು ನನ್ನ ಬೆಲ್ಲ ಬೆನ್ನೆಲುಬಾಗಿ ನಿಂತರಿಂದ ನಾನು ಶಿಕ್ಷಣ ಕಲಿಯಕ್ಕಾಗಲಿ, ಡಿಪ್ಲೊಮಾ ಮುಗಿಸೋಕ್ಕಾಗಲಿ ಸಾಧ್ಯ ಆಯಿತು. ಅವರಿಗೆ ನಾನು ಚಿರಾಋಣಿಯಾಗಿದ್ದೇನೆ. ಶಿಕ್ಷಣ ಮುಗಿಸಿಕೊಂಡು ಇಲ್ಲಿಗೆ ಬಂದಾಗ ನನಗೂ ಇಲ್ಲಿ ಒಬ್ಬ ವ್ಯಕ್ತಿ ಸ್ಥಾಯಿಯಾಗಿ ನಿಲ್ಲಬೇಕಾದರೆ ತಾನು ತಾನೇ ನಿಲ್ಲಕ್ಕೆ ಎಂದೂ ಸಾಧ್ಯ ಇಲ್ಲ, ಯಾರಿಗೂ ಸಾಧ್ಯ ಆಗೋದಿಲ್ಲ. ಅಲ್ಲಿಗಿರ್ತಕ್ಕಂಥ ಪರಿಸರ, ಅಲ್ಲಿರ್ತಕ್ಕಂಥ ಜನಗಳು, ನಮ್ಮ ಸೂರ್ಯವಂಶಿ ಸಾಹೇಬರು, ಇವರೆಲ್ಲರೂ ನಮ್ಗೆ ಒಬ್ಬ ಅಧಿಕಾರಿಗಳಾಗಿ ವರ್ತನೆ ಮಾಡಿಲ್ಲ. ಅವರನ್ನ ನಾವು ಯಾವಾಗಲೂ ಅಣ್ಣಂದಿರು, ನಮ್ಮ ಬಂಧುಗಳಂತೆ ನಾವು ನಾವು ಕಾಣ್ತೀವಿ. ಅವರು ನಮ್ಮನ್ನ ಒಂದು ಬಂಧುಗಳಂತೆ ಕಾಣೋದು ಅಂತ ತಿಳ್ಕೊಂಡು ನಾವು ಈ ಫೀಲ್ಡ್ನಲ್ಲಿ ಯಶಸ್ವಿಯಾಗಿ ಕಾರಣ ಇತ್ತು. ಜೊತೆಗೆ ಈ ಪರಿಸರದಲ್ಲಿ ನನ್ನ ಜನ ಇವತ್ತಿನ ದಿವಸ ತಾವೆಲ್ಲ ಏನ್ ಬಂದಿದ್ದೀರಿ, ಈ ತಾಲೂಕಿನಲ್ಲಿ ನಿಮ್ಮ ವಿಶ್ವಾಸಿಗಳ ವಿಶ್ವಾಸ ನನ್ನ ಮೇಲೆ, ನಿಮ್ಮ ಆಶೀರ್ವಾದ, ನಿಮ್ಮ ಭರವಸೆ. ರುದ್ರವಾಡಿಯವರು ಅಂತಂದ್ರೆ ಯಾವ್ದಾದ್ರೂ ಒಂದು ಒಳ್ಳೆಯವರಾಗ್ಲಿ, ಒಂದು ಕೆಲಸಗಾರ ಆಗ್ತಾ ಆಗ್ತಾ ಅವರಿಗೆ ಉಪಯೋಗ ಆಗ್ತದ ನಮ್ಮ ಒಂದು ಭಾವನೆ, ಭರವಸೆ ನನ್ನ ಮೇಲೆ ಇಟ್ಕೊಂಡಿರಿ. ಆ ಭರವಸೆ ನನಗೆ ಇಲ್ಲಿ ಸ್ಥಿರವಾಗಿ ನಿಲ್ಲಕ್ಕೆ ಒಂದು ಆಶೀರ್ವಾದ ಆಯಿತು ಅನ್ನೋದನ್ನ ನಾನು ಹೇಳ ಬಯಸ್ತಾ ಇದ್ದೀನಿ. ಅದಕ್ಕೆ ಈ ಫೀಲ್ಡ್ನಲ್ಲಿ ನಮಗ ಬರೀ ನಾನಾಗೆ ನಾನು ಮಾಡಲಿಲ್ಲ, ಇದಕ್ಕೆ ಯಾವುದೂ ಸಾಧನೆ ಮಾಡಲಿಲ್ಲ, ನಾನಾಗೆ ನಾನು ಯಾವುದೇ ಸಿಗರೇಟ್ ಏರಲಿಲ್ಲ, ನಾ ಯಾವಾಗಲೂ ಕೂಡ ಸಾಧಿಸಲಿಲ್ಲ. ಇದಕ್ಕೆಲ್ಲ ಬೆನ್ನೆಲುಬಾಗಿ ತಮ್ಮ ಆಶೀರ್ವಾದ ಇತ್ತು. ಜೊತೆಗೆ ನಮ್ಮ ಶಾಸಕರು ಕೂಡ ನನಗೆ, ಅವರು ಕೂಡ ಶಾಸಕರಾಗಿಲ್ಲ, ನನ್ನ ಸಹೋದರರಂತೆ ವರ್ತಿಸಿದ್ರಿಂದ ನಾನು ಇಲ್ಲಿ ಯಶಸ್ವಿಯನ್ನು ಕಾಣ ಸಾಧ್ಯ ಆಯಿತು ಅನ್ನೋದನ್ನ ತಮಗ ತಿಳಿಸಕ್ಕೆ ಬಯಸ್ತಾ ಇದ್ದೀನಿ. ಅಂತಂದ್ರೆ ಇವತ್ತ ಎಲ್ಲರೂ ಅರವತ್ತು ವರ್ಷ ಮುಗಿದ ಕೂಡಲೇ ಗೌರ್ಮೆಂಟ್ ಸರ್ವೆಂಟ್ರು ರಿಟೈರ್ಡ್ ಆಗಬಹುದು ಅನಿವಾರ್ಯ. ಈಗ ನನಗೂ ಕೂಡ ರಿಟೈರ್ಮೆಂಟ್ ಆಗ ಹೋಗ್ತಾ ಇದ್ದೀನಿ. ಆದರೂ ಕೂಡ ಇಲ್ಲೇ ನಾನು ಇಂಡಿಯಲ್ಲಿ ವಾಸಿರೋದ್ರಿಂದ ತಮ್ಮೆಲ್ಲರ ಸಹಕಾರ ನನ್ನ ಜೊತೆಗೆ ಸಹಬಾಳ್ವೆ ಮಾಡಬೇಕಾದ್ರೆ ನಿಮ್ಮೆಲ್ಲ ಸಹಕಾರ ಇನ್ನೂ ನನಗೆ ಅವಶ್ಯಕತೆ ಇದೆ. ನಾನು ನಿಮ್ಮ ಜೊತೆಗೆ ಯಾವಾಗಲೂ ಸದಾ ಚಿರುಣಿಯಾಗಿ ಇರ್ತೀನಿ ಎಂಬುದನ್ನು ಭರವಸೆ ನೀಡಿ ನಾನು ಯಾರು ಮಾತು ಮುಗಿಸ್ತೀನಿ.
ಶ್ರೀ ಸರ್ ಅವರು ಹಿರಿಯರು ರುದ್ರವಾಡಿ ಸಾಹೇಬರನ್ನು ಈ ಕಾರ್ಯಕ್ರಮಕ್ಕೆ ಸಾಂಕೇತಿಕವಾಗಿ ಸ್ವಾಗತಿಸಬೇಕು.
ಗಾಡಿ ನಿಂತ್ ಮಾಡ್ರಿ.